ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಏನು ನಮ್ಮ ಭೂಮಿಯನ್ನು ನಾವು ಕೊಡೋದಿಲ್ಲ, ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣವನ್ನು ಬೇಕಾದ್ರೂ ಕೊಡ್ತೀವಿ, ನಾವು ಭೂಮಿ ಕೊಡೋದಿಲ್ಲ ಅಂತಕ್ಕಂಥ ಒಂದು ಹೋರಾಟವನ್ನ ಈ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳು ಆ ಸಭೆಗೆ ಬಂದಿದ್ರು. ಸಭೆಗೆ ಬಂದು ರೈತರ ಜೊತೆ ಯಾವ ರೀತಿ ಸೌಜನ್ಯವಾಗಿ ಮಾತಾಡಬೇಕು ಅಂತಂತೇಳಿ ಈ ಉಪಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ. ಅವ್ರಿಗೆ ಏನ್ ಧಮಕಿ ಹಾಕುವಂತ ಕೆಲಸವನ್ನು ನಡೀತು. ನಾನು ಹೇಳ್ತೀನಿ, ಉಪಮುಖ್ಯಮಂತ್ರಿಗಳೇ, ಈ ರೈತರಿಗೆ ಧಮಕಿ ಹಾಕಿ ನೀವೇನ್ ಬೇಕಾದ್ರೂ ಮಾಡ್ಬೋದು ಅಂತಕ್ಕಂಥ ಉದ್ದಟತನದ ಇದ್ರೆ ದಯವಿಟ್ಟು ಬಿಟ್ಬಿಡಿ. ನಿಮ್ಗೆ ಹಂಗೂ ಏನಾದ್ರು ಧಮಕಿ ಹಾಕ್ಲೇಬೇಕು ಅನ್ನೋಂಗಿದ್ರೆ ಇವತ್ತು ಬನ್ನಿ, ಇಲ್ಲಿ ನಾವು ಹೋರಾಟ ಮಾಡ್ತಿದೀವಿ, ನಮ್ಮ ರೈತರುಗಳಲ್ಲಿ ಕೂತಿದ್ದಾರೆ, ಬನ್ರಿ ನೋಡೋಣ. ನಿಮ್ ಜಿಲ್ಲಾಧಿಕಾರಿಗಳು, ನಿಮ್ SP ಅವ್ರು ಕರ್ಕೊ ಬರ್ತೀರಾ, ಯಾರನ್ನು ಕರ್ಕೊ ಬರ್ತೀರಿ, ಬನ್ರಿ, ಬಂದು ಧಮಕಿ ಹಾಕ್ರಿ ನೋಡೋಣ. ನಮ್ಮ ರೈತರುಗಳಿಗೆ ಧಮಕಿ ಹಾಕ್ರಿ ನೋಡೋಣ, ನೋಡೋಣ ಏನಾಗುತ್ತೆ ನೋಡೋಣ. ಪಾಪ ಅಮಾಯಕರು ಆ ಭಾಗದ ರೈತರು ಸಿಕ್ಕಿದ್ರು ಅಂತ ಹೇಳಿ ಅವ್ರು ಬಾಯಿ ಮುಚ್ಚುವಂತ ಕೆಲಸವನ್ನು ಮಾಡ್ತೀರಾ? ಇದು ನಮ್ಮ ರೈತ ಕುಲ ಯಾವತ್ತೂ ಕೂಡ ಸಹಿಸ. ನಾನು ಪೊಲೀಸ್ನವ್ರಿಗೆ ವಿನಂತಿ ಮಾಡ್ತೀನಿ, ಜಿಲ್ಲಾಧಿಕಾರಿಗಳನ್ನ ಕರ್ಕೊಬರ್ಬೇಕೀಗ. ಕರ್ಕೊಬರ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಒಳಗ್ ಬರ್ಬೇಕು. ನಾವು ಹೇಳ್ತಕ್ಕಂಥ ವಿಚಾರಗಳನ್ನ ಅವ್ರು ಕೇಳಿಸ್ಕೋಬೇಕು. ಪರಿಹಾರವನ್ನ ಬಗೆಹರಿಸೋದು ಹೆಂಗೆ, ಪರಿಹಾರ ಮಾಡೋದು ಹೆಂಗೆ ಜಿಲ್ಲಾಧಿಕಾರಿಗಳು?
ಏನೇ ಜಿಲ್ಲಾಧಿಕಾರಿ ಯಾವಾಗ್ಲೂ ಈಗ ಅವಾಗ ನಾವು ಎಷ್ಟು ಸಾರಿ ಒಂದ್ 10ರಿಂದ 15 ಸಾರಿ ನಾವು ಪ್ರತಿಭಟನೆ ಮಾಡಿದೀವಿ. ಆದ್ರೂ ಆಚೆ ಕಡೆ ಹೊರಗಡೆ ಬಂದಿ ಒಂದು ರೈತರ ಮನವರಿಕೆ ಅಂದ್ರೆ ಏನು, ರೈತರ ಬಗ್ಗೆ ಗೋಸ್ಕರ ಅವ್ರದ್ದು ಏನ್ ಕೋರಿಕೆಗಳು, ಏನು ಕಷ್ಟ, ಏನ್ ಪರಿಹಾರ ಅಂತ ಅವ್ರು ಬಂದು ಇದುವರೆಗೂ ಬಂದು ಆಚೆ ಕಡೆ ನಿಂತ್ಕೊಂಡು ಅಪ್ಪ ಕೇಳಿಲ್ಲ. ಆದ್ರೆ ಹೆಣ್ಮಕ್ಳುಗಳು ದೌರ್ಜನ್ಯಗಳು ನೋಡ್ತಾನೆ ಇರ್ತಾರೆ. ಒಂದು ಸರಿ ವ್ಯವಸ್ಥೆ ಕೇಳಿದ್ವಿ, ಏನು ಶೌಚಾಲಯದ ವ್ಯವಸ್ಥೆ ಕೇಳಿದ್ವಿ ಅಷ್ಟೇನೆ. ಹಿಂಗೆ ಪ್ರತಿಭಟನೆ ಕೂತಿರುವಾಗ ಹೆಣ್ಮಕ್ಳು ಈ ಸರ ನಿಂತಂಗೆ ಎಲ್ಲಿ ಶೌಚಾಲಯಕ್ಕೆ ಹೋಗ್ತದೆ ಹೆಣ್ಮಕ್ಳು? ಹೇಳಿ, ನೀವೇ ಹೇಳಿ. ಇದು ಅದು ಜಿಲ್ಲಾಧಿಕಾರಿಗೆ ಇದು ಕಾಣಿಸ್ತಾ ಇಲ್ವಾ? ಅದೇ ಅವ್ರ ಹೆಂಡತಿ ಮಕ್ಳು ಮಾತ್ರ ಅವನು ಆರಾಮಾಗಿ AC ರೂಮಲ್ಲಿ AC ಇದು ಯಾವ್ದೇ ಮಾಲ್ಗೆ ಹೋದ್ರೆ ಎಲ್ಲಿಗೆ ಹೋದ್ರೆ ಸೇಫ್ಟಿ ನೋಡಿ ಎಲ್ಲ ಸೇಫ್ಟಿ ನೋಡ್ತಾನೆ. ಆದ್ರೆ ಇಲ್ಲಿನ ರೈತರ ಮಕ್ಳು ಹೆಣ್ಮಕ್ಳು ಹೋಲ್ದಗಳು ಅವ್ನು ಕಾಣಿಸ್ತಾ ಇಲ್ವಾ? ಹೆಣ್ಮಕ್ಳು ಕೋರಿಕೆಗಳು ಏನು? ಈಗ ಹೆಣ್ಮಕ್ಳುಗಳು ಮನೆ ಇಲ್ಲದೆ ಏನಿಲ್ಲ ಆಚೆ ನಿಂತವ್ರೆ. ಈಗ ಹೆಣ್ಮಕ್ಳುಗಳ ಸಮಸ್ಯೆ ಏನು? ತಿಂಗಳ ತಿಂಗಳ ಅವ್ರ ಹೆಂಡತಿ ಮಕ್ಳುಗಳಿಗೂ ಗೊತ್ತು ಸಮಸ್ಯೆ ಏನಿರ್ತದೆ ಏನಿಲ್ಲ ಅನ್ನೋದು. ಅದು ಎಂತ ಹೆಣ್ಮಕ್ಳುಗಳು ಬೀದಿಲಿ ನಿಂತಿರುವಾಗ ಕೈಯಾದ ಈ ಅಮ್ಮನ್ ಕಷ್ಟ ನೋಡಿ, ಈ ಅಮ್ಮನ್ ಕಷ್ಟ ನೋಡಿ, ಮಗು ಕರ್ಕೊಂಡ್ ಬಂದವ್ರೆ, ಆ ಅಮ್ಮನ್ ಕಷ್ಟ ನೋಡಿ. ಯಾಕೆ ಈ ಜಿಲ್ಲಾಧಿಕಾರಿಗೆ ಗೊತ್ತಾಯ್ತಲ್ವಾ?
ಇವಾಗ ಅಂತಿಮವಾಗಿ ಏನಿಲ್ಲ ಸರ್, ನಾವ್ ಇಲ್ಲೇ ಕುತ್ಕೋತೀವಿ, ಇಲ್ಲೇ ಧರಣಿ ಮಾಡ್ತೀವಿ. ನೆಕ್ಸ್ಟ್ ನಮ್ದು ಚಳವಳಿ ಇನ್ನೂ ಸ್ಟ್ರಾಂಗ್ ಆಗಿ ಇರ್ತದೆ. ಎಲ್ಲಿಂದ ಊರಿಂದ ದನ ಹಸ ಕರಗಳು ಎಲ್ಲ ಅಂತಂದು ಅಲ್ಲೇ ಕಟ್ತೀವಿ, ಅಲ್ಲೇ ಕಟ್ಟಿ ಅಲ್ಲೇ ಎಲ್ಲ ಏನಿವಾಗ ನಮ್ಗೆ ಶೌಚಾಲಯದ ವ್ಯವಸ್ಥೆ ಅವ್ರು ಮಾಡ್ಕೊಟ್ಟಿಲ್ಲ, ಆ ರೋಡಲ್ಲೇ ನಡೀತದೆ ಸರ್.
ಏನಿದು 8-9 ಸಾರಿ ಇವತ್ತು ಕಚೇರಿ ಮುಂದ್ಗಡೆ, ಈ ಗೇಟಿನ ಮುಂದ್ಗಡೆ ಧರಣಿ ಮಾಡ್ತಾ ಇದ್ದೇವೆ. ಏನಿದ್ರು ನಾವು ಪೊಲೀಸ್ನವ್ರಿಗೂ ನಮಗೂ ಮಾತ್ರ ಘರ್ಷಣೆ ಆಗ್ತಾ ಇದೆ. ಆರಾಮಾಗಿ ಅಲ್ಲಿ ಕೂತವನೆ. ನಮ್ಮ ಸ್ನೇಹಿತರು ಮಾತಾಡ್ತಾರಲ್ಲ, ಬಹಳಷ್ಟು ಹೇಳಿದ್ರು ಇವನೊಬ್ಬ ಸರ್ವಾಧಿಕಾರಿ ಅಂತ. ನಾನು ಹಂಗೆ ಹೇಳಲ್ಲ, ಇವನೊಬ್ಬ ನಿರ್ವೀರ್ಯ, ಒಬ್ಬ DC ಅಂದ್ರೆ ಏನು ಅಂತ ಏನು ಗೊತ್ತಿಲ್ಲದವರಂತ ಮನುಷ್ಯ. ಯಾಕಿರ್ತಾನೆ ಒಬ್ಬ ಜಿಲ್ಲಾಧಿಕಾರಿ? ಜಿಲ್ಲೆಯ ಯಾವುದೇ ಜನಗಳ ಸಮಸ್ಯೆ ಆದ್ರೆ ಆ ಸಮಸ್ಯೆಗೆ ಹೂಗೊಟ್ಟು ಪರಿಹರಿಸ್ತಕ್ಕಂಥ ಇದ್ರು ಮಾತ್ರ ಅವನೊಬ್ಬ ಜಿಲ್ಲಾಧಿಕಾರಿ. ನಂಜನಸ್ವಾಮಿ ಹೇಳ್ತಾ ಇದ್ರು, ಈ ಬಿಳಿ ಆನೆಗಳು ನಮ್ಗೆ ಅವಶ್ಯಕತೆ ಇಲ್ಲ, DCO ACO ಇವೇನಿವೆ ಬಿಳಿ ಆನೆಗಳು SP ಇಂಥವರೆಲ್ಲ ಇವ್ರ ಅವಶ್ಯಕತೆ ಇಲ್ಲ, ನಮ್ಗೆ ಪಟೇಲ್ರು ಶಾನ್ಭೋಗ್ರೆ ಸಾಕಾಗಿತ್ತು. ನಮ್ಮ ಇವತ್ತೇನು ಜಿಲ್ಲಾಧಿಕಾರಿ ಇವತ್ತು ಏನ್ ನಡೀತಾ ಇದ್ದಾನೆ ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ಏನ ಮಹಿಳೆಯರಿದ್ದಾರೆ ಇವತ್ತು ಆ ಕೈ ಕಾಲೆಲ್ಲ ಏಟ್ ಮಾಡ್ಕೊಂಡು ಅವ್ರ ಮಕ್ಕಳ ಶಾಪ ನಿಮಗೆ ತರ್ತಾ ಇರಲ್ಲ.
ಈ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತರು ಹೋರಾಟ ಮಾಡಬೇಕಾಗಿದ್ರೆ ಅವರ ಹವಾಲುಗಳನ್ನ ಸ್ವೀಕರಿಸಬೇಕಾಗಿರ್ತಕ್ಕಂಥ ವ್ಯಕ್ತಿ ನೀನು ಕೇವಲ ಗಾಜಿನ ಮನೆಯಲ್ಲಿ ಕೂತ್ಕೊಂಡು ಕೇಳಿಸ್ಕೊತಾ ಇದೆಯಾ ಅಥವಾ ಕೇಳಿಸ್ಕೊತಾ ಇಲ್ವಾ ಅಂತಕ್ಕಂಥದನ್ನ ಇಲ್ಲಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ. ಈಗ ನನ್ನ ತಾಯಿ ಹೇಳಿದ್ರು ಪಾಪ, ನಿಮ್ಮನೆ ಹೆಣ್ಮಕ್ಳು ಬಂದ್ ಕುಣ್ಸ್ರಿ ನೋಡುವ, ಇಲ್ಲಿ ತಿಕ್ಕ ಒಣಗಿಸ್ಕೊಂಡು ಈ ಟಾರಲ್ಲಿ ನೀರಿಲ್ಲ, ಊಟ ಇಲ್ಲ, ತಡಿ ಅವ್ರು ಏತಕ್ ಬಂದಿದ್ದಾರೆ, ಏನಕ್ಕೆ ಬಂದಿದ್ದಾರೆ ಅಂತಕ್ಕಂಥ ಒಂದು ಮಾತನ್ನ, ನಮ್ಮ ಹಕ್ಕನ್ನ ನೀವು ಕೇಳ್ಕೊಳ್ಳ ಆಲಿಲ್ಲ ಅಂತ ಅಂದ್ರೆ ಇನ್ಯಾಕೆ ನೀವು ಕೂತಿರ್ಬೇಕು DC ಅವರಾಗಿ? ವಂಗಣಿ ದೊಡ್ಡಿ ಪಾಪ 2 16 ಕುಟುಂಬಗಳು ಇವತ್ತು ಬೀದಿ ಪಾಲಾಗಿದ್ದಾವೆ. ಅಲ್ಲಿ ತಹಸೀಲ್ದಾರ್ ಬಂದು ಏನು ಎತ್ತ ಅಂತ ವಿಚಾರಣೆ ಮಾಡ್ತಾ ಇಲ್ಲ. ಅವು ಬೀದಿ ಪಾಲಾಗಿರ್ತಕ್ಕಂಥ ಯಾತಕ್ಕಾಗಿದ್ದಾವೆ, ಏನಾಗಿದ್ದಾವೆ? ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು DK Shivakumar ಅವರು ಮುಂದಿನ ಮುಖ್ಯಮಂತ್ರಿ ಆಗಬೇಕಾಗಿರ್ತಕ್ಕಂಥವ್ರೆ. ಇಲ್ಲಿನ ಶಾಸಕರೇ, ಇವತ್ತು ಹಳ್ಳಿಗಳ ಕಡೆ ನಿಮ್ಮ ಮುಖ ಮಾಡಿದ್ದೀರಾ, ಹಳ್ಳಿಗಳ ಕಡೆಗೆ ಮುಖ ಮಾಡಿದಿರಾ. 2 ಹಳ್ಳಿಗಳ ಕಡೆ ದಾರಿ ಇಲ್ಲ, ಒಂದ್ ಕಡೆ 16 ಕುಟುಂಬಗಳು ಬೀದಿ ಪಾಲಾಗಿದ್ದಾವೆ, ಅವುಗಳನ್ನ ವಿಚಾರಣೆ ಮಾಡಿದ್ದೀರಾ? ರೈತರ ಅಹವಾಲುಗಳನ್ನ ನೀವು ಸ್ವೀಕರಿಸಿದ್ದೀರಾ? ರೈತರಿಗೆ ನೀವು ಅಹವಾಲುಗಳನ್ನ ಸ್ವೀಕರಿಸಿ ಅವರಿಗೆ ದನಿಯಾಗಿ ನೀವು ಏನು ಮಾಡಿಕೊಟ್ಟಿದ್ದೀರಿ?